ದಾರಿ ಮಧ್ಯೆ ಕೆಟ್ಟು ನಿಂತ ಲಾರಿಯಿಂದ ಸಂಭವಿಸಬಹುದಾದ ಅಪಘಾತವನ್ನು ಹೆದ್ದಾರಿ ಸಹಾಯವಾಣಿ ಹಾಗೂ ಸ್ಥಳೀಯ ಪೊಲೀಸರು ಸಮಯಕ್ಕೆ ಸರಿಯಾಗಿ ತಪ್ಪಿಸಿದ್ದಾರೆ. ಸಾಣಿಕೆರೆ ರಾಷ್ಟ್ರೀಯ ಹೆದ್ದಾರಿಯ ಹೋಟೆಲ್ ಸಮೀಪ ಲಾರಿಯೊಂದು ಸಂಜೆಗತ್ತಲು 7 ಗಂಟೆಯಿಂದ ಡೀಸೆಲ್ ಖಾಲಿ ಹಾಗೂ ಬ್ಯಾಟರಿ ಸಮಸ್ಯೆಯಿಂದ ರಸ್ತೆ ಮಧ್ಯೆಯೇ ನಿಂತಿತ್ತು. ಕತ್ತಲಿನ ವೇಳೆ ವಾಹನಗಳಿಗೆ ತೊಂದರೆ ಆಗುತ್ತಿರುವುದನ್ನು ಗಮನಿಸಿದ ಹೆದ್ದಾರಿ ಸಹಾಯವಾಣಿ ಪೊಲೀಸ್ ವಾಹನ ಮತ್ತು ಸಾಣಿಕೆರೆ ಉಪಠಾಣೆ ಪೊಲೀಸ್ ಸಿಬ್ಬಂದಿಗಳು ತಕ್ಷಣ ಸ್ಥಳಕ್ಕೆ ದೌಡಾಯಿಸಿ ಸಿಗ್ನಲ್ ಲೈಟ್ಗಳ ಮೂಲಕ ಎಚ್ಚರಿಕೆ ನೀಡಿದರು. ಸುಮಾರು 2 ಗಂಟೆಗಳ ಕಾಲ ಹರಸಾಹಸಪಟ್ಟು ಲಾರಿಗೆ ಡೀಸೆಲ್ ಹಾಗೂ ಪರ್ಯಾಯ ಬ್ಯಾಟರಿ ವ್ಯವಸ್ಥೆ ಮಾಡಿ ನೆರವು ನೀಡಿದರು. ಪೊಲೀಸರ ಮುಂಜಾಗ್ರತೆಯಿಂದ ಯಾವುದೇ ಅಪಘಾತ ಸಂಭವಿಸದೆ ಸಂಚಾರ ಸುಗಮವಾಯಿತು.
ಹೇಳು ಹೇಳು ಹೇಳಿ, ಮತ್ತೆ ಹೇಳು.
ಹೆಗ್ಗೆರೆ ಸಮೀಪ ಒಂದು ಸ್ಟೀಲ್ ಫ್ಯಾಕ್ಟ್ರಿ ಇದೆಯಲ್ಲ, ಅಲ್ಲಿ ನಳಪಾಕ ಹೋಟ್ಲ್ ಇದೆ.
ಹಾಂ ಹಾಂ ಹಾಂ
ಆ ನಳಪಾಕ ಹೋಟ್ಲ್ ಹತ್ರ ಲಾರಿ, ಹಾಸನ ಕಡೆಯಿಂದ ಬಂದಂತ ಲಾರಿ ಡೀಸೆಲ್ ಖಾಲಿಯಾಗಿ ಮತ್ತೇನೋ ಬ್ಯಾಟ್ರಿ ಪ್ರಾಬ್ಲಮ್ ಆಗಿ ನಡ ರೋಡಲ್ಲಿ ಆಫ್ ಆಗಿದೆ. ಇದರಿಂದ ಪೊಲೀಸ್ನವರು ಜಾಗೃತಿ ವಹಿಸಿ ಯಾವುದೇ ತರ ಇದು ಅಹಿತಕರ ಘಟನೆ ನಡೀದಂಗೆ ಟಾರ್ಚ್ ಮುಖಾಂತರ ಹೆಚ್ಚಿನ ಸ್ಪೀಡಲ್ಲಿ ಬರೋಂಥ ಗಾಡಿಗಳಿಗೆ ಸಿಗ್ನಲ್ ಕೊಟ್ಕೊಂಡು ಇದು ಮಾಡ್ತಾ ಇದ್ದಾರೆ.
ಹಾಂ ಹಾಂ ಪೊಲೀಸರು ಇದ್ದಾರಾ ಅಲ್ಲಿ? ಪೊಲೀಸರು ಇದ್ದಾರಾ?
ಹಾ, ಪೊಲೀಸ್ನವರು ಇದ್ದಾರೆ. ಮತ್ತೆ ಇದು ಹೈವೇ ಪೊಲೀಸ್ ಬಂದಿದ್ದಾರೆ, ಮತ್ತೆ ಸಾಣಿಕೆರೆ ಸಿಬ್ಬಂದಿಗಳಿದ್ದಾರೆ, ತಿರ್ಕಪ್ಪ ಮತ್ತೆ ಸಿಬ್ಬಂದಿಗಳಿದ್ದಾರೆ. ತಿರ್ಗಾ ಇದು ಹೈವೇದ್ ಬರುತ್ತಲ್ಲ 1033 ಹೆಲ್ಪ್ ಲೈನ್ ಗಾಡಿ ಇದೆ.
ಹಾಂ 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 ಹಾಂ.
ಹೆಲ್ಪ್ ಲೈನ್ ಗಾಡಿ ಐತಿ. ಹಾಂ.
ಎಲ್ಲ ಹಾಸನದಿಂದನೇ ಏನೋ ಹೋಗ್ತಿದ್ನಂತ ಅವನು.
ಹಾಸನದಿಂದ ಈ ಕಡೆ ಎಲ್ಲಿಗೆ ಸರ್? ಬಳ್ಳಾರಿಗ ಏನು?
ಬರಂಗೇನು ಬೇಡ.